ಒಬ್ಬ ಮುದುಕನನ್ನು ಕರ್ಕೊಂಡು ಹೋಗಿ ಚೆನ್ನಾಗಿ ಮೇಕಪ್ ಮಾಡಿ, ಏನೋ ಒಂದು ಸ್ವಲ್ಪ ಆ ಡ್ರೆಸ್, ಹೇರ್ ಸ್ಟೈಲ್, ಅದು ಇದು ಜೆಲ್ ಮೇಕಪ್ ಏನೇನೋ ಮಾಡಿ ಸ್ವಲ್ಪ ಇನ್ನು ವಯಸ್ಸಾದ ಯುವಕನ ಹಾಗೆ ಕಾಣೋ ಥರ ಮಾಡ್ಬೋದೇನೋ. ನೀವು ದೇಹಕ್ಕೊಂದು ರೂಪ ಕೊಡ್ಬೋದು, ಮುದುಕನನ್ನು ಯುವಕನನ್ನಾಗಿ ಮಾಡ್ಬೋದು, ಯುವಕನನ್ನು ಮುದುಕನನ್ನಾಗಿ ಮಾಡ್ಬೋದು. ಆದರೆ ಒಳಗಿನ ಚೈತನ್ಯ, ಆ ಶಕ್ತಿ, ಅದಕ್ಕೆ ನೀವೇನು ಮಾಡ್ಬೋದು, ಅದು ಹಾಗೆ ಉಳ್ಕೊಂಡ್ಬಿಡುತ್ತೆ. ಅದಕ್ಕೆ ನಮ್ಮಲ್ಲೊಂದು ಶ್ಲೋಕ ಇದೆ, ಹರಿಣಾಪಿ ಹರೇಣಾಪಿ ಬ್ರಹ್ಮೈಣಾಪಿ ಸುರೈರಪಿ ಅಂತ. ಹರಿಹರ ಬ್ರಹ್ಮ ಬಂದರೂ ಕೂಡ ಬುದ್ಧಿಯನ್ನು ಬದಲಾವಣೆ ಮಾಡಲಿಕ್ಕೆ ಆಗಲ್ಲ ಕೆಲವೊಮ್ಮೆ. ಮುಂದುವರೆದು ಹೇಳ್ತಾರೆ, ಲಲಾಟ ಲಿಖಿತಂ ರೇಖಂ ಸರಿಮಾಷ್ಟುಂ ನ ಶಕ್ಯತೆ. ನಾವು ರೂಪ ಬದಲಾಯಿಸ್ಬೋದು, ಜಾಗ ಬದಲಾಯಿಸ್ಬೋದು, ಬುದ್ಧಿ ಬದಲಾಯಿಸೋಕೆ ಆಗ್ಲಿಲ್ವೇ? ಅಯ್ಯೋ ನನ್ನ ಗಂಡ ಬಹಳ ಕುಡಿತಾನೆ ಸರ್, ಇಲ್ಲಿದ್ರೆ ಕುಡ್ದು ಹಾಳಾಗ್ಬಿಡ್ತಾನೆ ಅಂತ ನಾನು ಬೇರೆ ಊರಿಗೆ ಕರ್ಕೊಂಡು ಹೋದೆ ಸರ್. ಜಾಗ ಬದಲಾಯ್ತಷ್ಟೇ, ಬುದ್ಧಿ ಬದಲಾಗಲಿಲ್ಲ. ತುಂಬ ಸಾರಿ ನಮ್ಮೆಲ್ಲರ ಜೀವನದಲ್ಲೂ ಹಿಂಗೆ ಆಗ್ಬಿಡುತ್ತೆ. ಯಾರ್ದೋ ಬದಲಾವಣೆ ಮಾಡಬೇಕು ಅಂದ್ಕೊಳ್ತೀವಿ, ಬಟ್ ನಮ್ಮ ಮೂಲ ಸತ್ಯವನ್ನೇ ಮರೆತು ಬಿಟ್ಟಿರ್ತೀವಿ. ಹೌದಲ್ಲ? ಒಂದು ಕತೆ ಇದೆ. ಈ ಬಹಳ ಹಿಂದೆ ಒಬ್ಬರು ಋಷಿಮುನಿಗಳಿದ್ದರು. ಅವರು ಮಹಾನ್ ತಪಸ್ವಿಗಳು, ತುಂಬ ಪವಾಡಗಳನ್ನ ಮಾಡ್ತಾಯಿದ್ರು. ಅವರು ಹೀಗೆ ಒಂದು ಸಾರಿ ಕೂತು ಏಕಾಂತದಲ್ಲಿ ಭಗವಂತನ ಚಿಂತನೆ ಮಾಡ್ತಾ ಇರಬೇಕಾದ ಸಮಯದಲ್ಲಿ ಮೇಲೆ ಒಂದು ಹದ್ದು ಇಲಿಯನ್ನು ಹೊತ್ಕೊಂಡು ಹೋಗ್ತಾ ಇತ್ತು. ಆ ಹದ್ದಿನ ಕಾಲಿನಿಂದ ತಪ್ಪಿಸಿಕೊಂಡು ಆ ಇಲಿ ಈ ತಪಸ್ಸು ಮಾಡ್ತಾ ಇದ್ದ ಋಷಿಮುನಿಗಳ ತೊಡೆಯ ಮೇಲೆ ಬಿದ್ದುಬಿಡುತ್ತು. ಆ ಋಷಿಮುನಿಗಳಿಗೆ ಎಚ್ಚರವಾಯಿತು. ಆ ತೊಡೆಯ ಮೇಲೆ ಬಿದ್ದ ಇಲಿಯನ್ನ ಕೈಯಲ್ಲಿ ಎತ್ತುಕೊಂಡು ಅದರ ಮೈ ಮುಟ್ಟುದ್ರಷ್ಟೇ ಅವರ ತಪಶ್ಶಕ್ತಿಯೋ ಏನೋ, ಆ ಇಲಿ ಸುಂದರ ಬ್ಯೂಟಿಫುಲ್ ಅಪ್ಸರಿ ಅಂತ ಒಂದು ಹೆಣ್ಣಾಗಿ ಪರಿವರ್ತನೆ ಆಗ್ಬಿಡ್ತು. ನೋಡಿ ಹೆಂಗಿದೆ. ಹದ್ದು ಹೊತ್ಕೊಂಡು ಹೋಗ್ತಾ ಇದ್ದ ಇಲಿ ಹದ್ದಿನ ಕಾಲಿನಿಂದ ತಪ್ಪಿಸ್ಕೊಂಡು ಈ ಋಷಿಮುನಿಗಳ ತೊಡೆಯ ಮೇಲೆ ಬಿತ್ತು. ಋಷಿಮುನಿಗೆ ಎಚ್ಚರವಾಯಿತು. ಏನಿದು ಅಂತ ನೋಡಿ ಕೈಲಿ ಎತ್ಕೊಂಡಾಗ ಅವರ ಕೈಗಳು ಆ ಇಲಿಗೆ ಸೋಕಿದ ತಕ್ಷಣ ಆ ಇಲಿ ಸುಂದರವಾದ ಯುವತಿಯಾಗಿ ಬದಲಾಯಿತು. ಸರಿ, ದೈವೇಚ್ಛೆ ಎಂದುಕೊಂಡು ಆ ಋಷಿಮುನಿಗಳು ಕೂಡ ಆ ಇಲಿ ಏನು ಹುಡುಗಿಯಾಗಿ ಪರಿವರ್ತನೆ ಆಗಿತ್ತಲ್ಲ, ಆ ಹುಡುಗಿಯನ್ನು ಮಗಳ ರೀತಿಯಲ್ಲಿ ತುಂಬ ಚೆನ್ನಾಗಿ ಸಾಕಿದ್ರು. ಸರಿ, ಮಗಳು ವಯಸ್ಸಿಗೆ ಬಂದ್ಲು, ಈಗ ಮದುವೆ ಮಾಡಬೇಕಲ್ಲ. ಎಷ್ಟು ಅನುರೂಪವಾದ ಹುಡುಗಿ ಅಥವಾ ಎಷ್ಟು ಸುಂದರಿ ಅಂದರೆ ಇವಳಿಗೆ ಮನುಷ್ಯರಾಗೋದಿಲ್ಲ, ದೇವತೆಗಳನ್ನೇ ಮದುವೆ ಮಾಡಬೇಕು ಅಂತ ಆ ಋಷಿಮುನಿಗಳು ಸೂರ್ಯನ ಬಳಿ ಹೋದರು. ನೋಡಪ್ಪ, ನನ್ನ ಮಗಳನ್ನು ಮದುವೆ ಆಗು. ಸೂರ್ಯ ಕೂಡ ಒಪ್ಪದ, ಆಯಿತು ಮದುವೆ ಆಗ್ತೀನಿ ಅಂತ. ಆದರೆ ಈ ಹುಡುಗಿ ಸೂರ್ಯನನ್ನು ಮದುವೆ ಆಗ್ತೀಯನ್ನವ ಅಂದಾಗ, ಅಯ್ಯೋ ಅವನು ಯಪ್ಪ ಭಯಂಕರ ಶೆಕೆ ಅಥವಾ ಭಯಂಕರ ಏನು ಬಿಸಿಲು, ನಾನು ಸುಟ್ಟೆ ಹೋಗ್ಬಿಡ್ತೀನಿ ಅಷ್ಟೇ, ಅವನ ಶಾಖವನ್ನು ತಡೆಯೋ ಶಕ್ತಿ ನನಗಿಲ್ಲ, ಹಾಗಾಗಿ ನನಗೆ ಸೂರ್ಯ ಬೇಡ ಅಂತಾಳೆ. ಸರಿ ಆಯಿತು, ಯಾಕೋ ಮಗಳು ಇಷ್ಟಪಡ್ತಾ ಇಲ್ಲ ಅಂದ್ಕೊಂಡು ಮೇಘರಾಜನನ್ನು ಕರ್ಕೊಂಡು ಬರ್ತಾಳೆ, ನನ್ನ ಮಗಳನ್ನ ಮದುವೆ ಆಗಪ್ಪ ಅಂತ. ಮೇಘರಾಜ ಅಂದರೆ ಮಳೆರಾಯ. ಆ ಮೇಘರಾಜನನ್ನು ನೋಡಿ ಇವನನ್ನಾದರೂ ಮದುವೆ ಆಗಮ್ಮ ಅಂತ ಆ ಋಷಿ ಕೇಳಿದಾಗ, ಇವನನ್ನ ಯಪ್ಪ ಇವನನ್ನಂತೂ ನಾನಾಗಲ್ಲ. ಯಾಕೆ? ಅಯ್ಯೋ ಇವನು ಕಡುಕಪ್ಪು, ಮೇಘರಾಜ ಕಪ್ಪು ಮೋಡಗಳೇನಿದ್ದಾವೆ ಅವನು ಕಡು ಕಪ್ಪು, ಅದಲ್ಲದೆ ಗುಡುಗು ಸಿಡ್ಲು, ಯಪ್ಪ ನನಗೆ ಮೊದಲೇ ಭಯ, ನಾನು ಅವನನ್ನು ಮದುವೆ ಆಗಲ್ಲ ಅಂದ್ಲು. ಸರಿ ಆಯಿತು ಅಂತ ಮೇಘರಾಜನೂ ಆಯಿತು. ಈಗ ಪರ್ವತರಾಜನನ್ನು ಕರ್ಕೊಂಡು ಬಂದ್ಲು, ಇವನ್ನಾರ ಮದುವೆ ಆಗಮ್ಮ. ಏ ಇವನು ಆಗಲ್ಲ. ಯಾಕಾಗಲ್ಲ? ಏ ಇವನು ಕಲ್ಲು ಹೃದಯ, ಎಂಥ ಕಲ್ಲು ಹೃದಯದವನ ಜೊತೆ ನಾನು ಬದುಕೋಕ್ಕಾಗಲ್ಲ ಅಂದ್ಲು. ಋಷಿಮುನಿಗೂ ಕರ್ಕೊಂಡು ಬಂದು, ಸೂರ್ಯನ ಕರ್ಕೊಂಡು ಬಂದು ಅದು ಆಗಲ್ಲ ಅಂದ್ಲು, ಮೇಘರಾಜನ್ ಕರ್ಕೊಂಡು ಬಂದ ಅದು ಆಗಲ್ಲ ಅಂದ್ಲು, ಪರ್ವತರಾಜನ್ ಕರ್ಕೊಂಡು ಬಂದ ಋಷಿಮುನಿಗಳು ಅದು ಆಗಲ್ಲ ಅಂದ್ಲು. ಆಗ ಪರ್ವತರಾಜ ಬಂದಿದ್ನಲ್ಲ, ಆತ ಆ ಋಷಿಮುನಿಗೊಂದು ಸಲಹೆ ಕೊಡ್ತಾನೆ, ನೋಡಪ್ಪ, ನಿನ್ನ ಮಗಳು ಯಾರನ್ನೂ ಒಪ್ಪಲ್ಲ, ಅವಳಿಗೆ ಒಳ್ಳೆ ಹೆಂಡತಿ ಅಥವಾ ಒಳ್ಳೆ ಜೋಡಿ ಅಂದರೆ ಇಲಿ. ಯಾಕಂದರೆ ನಾನು ನನ್ನನ್ನೇ ಕೊರೆದು ಬಿಲ ಮಾಡುವ ಶಕ್ತಿ ಇರೋದು, ನನ್ನನ್ನೇ ಕೊರೆದು ತುಂಡು ತುಂಡು ಮಾಡೋ ಶಕ್ತಿ ಇರೋದು ಇಲಿಗೆ. ಹಾಗಾಗಿ ಇಲಿನೇ ಕರ್ಕೊಂಡು ಬಂದು ನಿನ್ನ ಮಗಳಿಗೆ ಮದುವೆ ಮಾಡಿಬಿಡು ಅಂತ ಪರ್ವತರಾಜ ಹೇಳ್ದ. ಸರಿ ಆಯಿತು, ಇಲಿಯನ್ನು ಕರ್ಕೊಂಡು ಬಂದ. ಹಂಗೆ ಕರ್ಕೊಂಡು ಬಂದಿದ್ದೆ ತಡ, ಏ ನಾನು ಇವನನ್ನು ಮದುವೆ ಆಗ್ತೀನಿ, ನಾನು ಇವನನ್ನು ಮದುವೆ ಆಗ್ತೀನಿ ಅಂತ ಕುಣಿದಾಡ್ಬಿಟ್ಲು ಆ ಹುಡುಗಿ. ನನಗಿದೇ ಬೇಕಿದ್ದು, ನಾನು ಈ ಇಲಿಯನ್ನು ಮದುವೆ ಆಗ್ತೀನಿ ಅಂತ ಕುಣಿದಾಡ್ತಿತ್ತು ಆ ಹುಡುಗಿ. ಆಗ ಈ ಋಷಿಮುನಿ ನಗ್ತಾ ಹೇಳ್ತಾನೆ, ಅಲ್ಲವಾ ನೀನು ಈ ಹಿಂದೆ ಇಲಿನೇ ಆಗಿದ್ದೆ, ನಾನು ನನ್ನ ತಪಶಕ್ತಿಯಿಂದ ನಿನಗೆ ಸುಂದರ ಹೆಣ್ಣಾಗಿ ಹೊಸ ರೂಪ ಕೊಟ್ಟೆ, ರೂಪ ಬದಲಾಯಿತೆ ಹೊರತು ನಿನ್ನ ಬುದ್ಧಿ ಬದಲಾಗಿಲ್ಲ. ನೀನು ಈ ಹಿಂದೆ ಇಲಿಯಾಗಿದ್ದೆ, ಆಗ ಆ ಕಾರಣಕ್ಕೆ ನೀನು ಮತ್ತೆ ಈ ಇಲಿಯನ್ನೇ ಮದುವೆ ಆಗ್ಲಿಕ್ಕೆ ಆಸೆ ಪಡ್ತಾ ಇದೀಯ. ಎಂತೆಂಥವ್ರು ಬಂದರು, ಸೂರ್ಯದೇವ, ಮೇಘರಾಜ, ಪರ್ವತರಾಜ, ಎಂತೆಂಥವ್ರನ್ನು ಬಿಟ್ಟು ಇಲಿಯನ್ನು ಮದುವೆ ಆಗ್ತಿದ್ದೀನಿ ಅಂತಿದ್ದೀಯ. ಯಾಕಂದರೆ ನೀನು ಈ ಹಿಂದೆ ಇಲಿನೇ ಆಗಿದ್ದೆ, ನಾನು ನನ್ನ ತಪಶಕ್ತಿಯಿಂದ ನಿನ್ನನ್ನು ಸುಂದರ ಹೆಣ್ಣಾಗಿ ಪರಿವರ್ತಿಸಿದ್ದೆ, ಆದರೆ ರೂಪ ಬದಲಾಯಿಸಿದೆ ಅಷ್ಟೇ, ಆದರೆ ನಿನ್ನ ಬುದ್ಧಿ ಬದಲಾಯಿಸೋಕೆ ನನ್ನ ಕೈಲಿ ಆಗಿಲ್ಲ, ಒಳ್ಳೇದಾಗಲವ ಅಂತ ಮದುವೆ ಮಾಡಿಕೊಟ್ನಂತೆ. ಈ ಕತೆ ಏನು ಹೇಳ್ತಾ ಇದೆ ಅಂದರೆ, ಕೆಲವೊಮ್ಮೆ ನಾವು ಕೂಡ ಬದಲಾಯಿಸ್ಬಿಡ್ತೀವಿ ಅಂತ ಹೋಗಿ ಕೆಲವೊಂದು ವಿಚಾರ ಬದಲಾಯಿಸ್ಬೋದು, ಆದರೆ ಬುದ್ಧಿ ಬದಲಾಯಿಸೋಕ್ಕಾಗಲ್ಲ. ಹಾಗಾಗಿ ಎಂಥವರು ಬುದ್ಧಿ ಬದಲಾಗಲ್ಲ, ಅವ್ರು ಸರಿ ಆಗಲ್ಲ, ಅವ್ರು ತಿದ್ದುಕೊಳ್ಳಲ್ಲ ಅಂತ ಗೊತ್ತಾದಾಗ ಬಿಟ್ಬಿಡ್ಬೇಕು ಅದನ್ನು. ಯಾಕಂದರೆ ಅವರ ಜನ್ಮ ಸಂಸ್ಕಾರವನ್ನು ನೀವು ಸರಿ ಮಾಡಲಿಕ್ಕೆ ಆಗಲ್ಲ. ಕೆಲವೊಂದನ್ನು ಪರಿವರ್ತನೆ ಮಾಡುವ ಪ್ರಯತ್ನ ಮಾಡಿ.
ಪ್ರಯತ್ನದಿಂದ ಫಲ ಸಿಗ್ಬೋದು, ಆದರೆ ಅವ್ರ ಬುದ್ಧಿ ಅವ್ರು ಬಿಡಲ್ಲ. ಕುಡಿಯೋದು ಬಿಡೋ ಬಿಡಲ್ಲ, ಮದ್ಯಪಾನ ಮಾಡಿ ಜೂಜಾಟ ಆಡಿ ಗಾಂಜಾ ಸಿಗರೇಟು ಅಂತ ಹೋಗಿ ಹಾಳಾಗ್ಬಿಡುವೋ ಅಂತ ಹೇಳ್ತೀರ, ಅದನ್ನು ಬಿಡಲ್ಲ. ಅಯ್ಯೋ ಬೇರೆ ಹೆಣ್ಣಿನ ಸವಾಸಕ್ಕೆ ಹೋಗ್ಬಿಡಿ ಕಣ್ರಿ ಅಂತೀರ, ಅದನ್ನು ಅವನು ಬಿಡಲ್ಲ. ಇವ್ರು ಯಾವಾಗ ಬಿಡಲ್ಲ ಅನ್ನೋದು ಖಾತ್ರಿ ಆಗ್ಬಿಡುತ್ತೋ ನೀವು ಒಂದು ನಿರ್ಧಾರ ತಗೊಳ್ಬೇಕು, ಹೌದಲ್ಲ? ಅದನ್ನು ಬಿಟ್ಟು ಜೀವನ ಪೂರ್ತಿ ಬದಲಾಯಿಸ್ಕೊಳ್ತಾನೆ ಕೂರಬಾರ್ದು, ಹೌದಲ್ಲ? ಇದು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋ ಬಹಳ ದೊಡ್ಡ ಪಾಠ.